ಹಲೋ, ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಿ ತಾನೇ? ನಾನು ಕೆಸು ಎಲೆ ಕೊಯ್ತಾ ಇದ್ದೇನೆ, ಯಾಕಂತ ಗೊತ್ತಾಯ್ತಲ್ಲ? ಉದ್ದಿನಬೇಳೆ, ಕಡಲೆಬೇಳೆ, 2 ಲೋಟಷ್ಟು ಅಕ್ಕಿ. ಈ ಅಕ್ಕಿನ ಚೆನ್ನಾಗಿ ತೊಳೆದು 2 ಗಂಟೆ ನೆನೆಲಿಕ್ಕೆ ಬಿಡಬೇಕು. ಕೆಸುವಿನ ಎಲೆ ಪತ್ರೊಡೆ ಮಾಡುವ ಅಂತ. ಹಲೋ, ಹಾಯ್, ನಾನು Poornima. Welcome to my channel. ನಾನಿವತ್ತು ಕೆಸುವಿನ ಎಲೆ ಪತ್ರೊಡೆ ಹೇಗೆ ಮಾಡೋಣ ಮತ್ತು ಕೆಸುವಿನ ಎಲೆ ಹೇಗೆ ಸೆಲೆಕ್ಟ್ ಮಾಡೋದು ಅಂದರೆ, ಎಲ್ಲ ಕೆಸು ಒಂದೇ ರೀತಿ ಇರೋದಿಲ್ಲ. ಕೆಸುವಿನಲ್ಲಿ ತುರಿಕೆ ಇರುತ್ತೆ. ಒಳ್ಳೆ ಕೆಸು ಯಾವುದು, ಕೆಟ್ಟ ಕೆಸು ಯಾವುದು, ಅಂದರೆ ತಿನ್ನಲಿಕ್ಕೆ ಆಗೋ ಕೆಸು ಯಾವುದು, ತಿನ್ನಲಿಕ್ಕೆ ಆಗದೇ ಇರೋ ಕೆಸು ಯಾವುದು ಅಂತ ಟೆಸ್ಟ್ ಮಾಡಿಕೊಳ್ಳುವ. ಓಕೆ, ಮೊದಲಿಗೆ ನೆನೆಸಿಟ್ಟ ಅಕ್ಕಿ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳುವ. ಇದಕ್ಕೆ ಸ್ವಲ್ಪ ಮಸಾಲೆನೂ ಹಾಕಬೇಕಾಗತ್ತೆ. ಸ್ವಲ್ಪ ಹುಳಿ, ಉಪ್ಪು, ಒಂದು 5ರಿಂದ 6 ಮೆಣಸು, ಕೊತ್ತಂಬರಿ ಮತ್ತು ಜೀರಿಗೆ. ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಮಿಕ್ಸಿಯಲ್ಲಿ ರುಬ್ಕೊಳ್ಬೇಕು. ರುಬ್ಬಿದ ಮಿಶ್ರಣವನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಬೇಕು. ಈಗ ನಾವು ಕೆಸು ಎಲೆಯನ್ನು ಮೊದಲು ಟೆಸ್ಟ್ ಮಾಡುವ. ಚೆನ್ನಾಗಿ ತೊಳೆದಿಟ್ಟು ಒರೆಸ್ಕೊಂಡಿದ್ದೇನೆ ಕೆಸು ಎಲೆಯನ್ನು. ಅದರ ದಂಟಿರುತ್ತಲ್ಲ ಕೆಸುವಿನ ಎಲೆ, ಅದನ್ನು ಚಾಕುವಿಂದ ಕ್ಲೀನ್ ಮಾಡಬೇಕು. ಈಗ ಆ ದಂಟು ಇದೆಯಲ್ಲ, ದಂಟನ್ನು ಕಟ್ ಮಾಡಿಕೊಂಡು ಆ ದಂಟಲ್ಲಿ ಹಾಲು ಬರುತ್ತೆ ನೋಡಿ, ಆ ಹಾಲನ್ನು ನಮ್ಮ ಅಂಗೈ ಕೆಳಗೆ ಉಜ್ಕೊಳ್ಬೇಕು. ಅದರಲ್ಲಿ ಹಾಲು ಬರುತ್ತೆ, ಆ ಹಾಲನ್ನು ನಮ್ಮ ಅಂಗೈಗೆ ಉಜ್ಕೊಳ್ಬೇಕು. ಒಳ್ಳೆ ಕೆಸುವಾದರೆ ನಾವು ಹಾಕಿದ ಕೂಡಲೇ ತುರಿಸ್ಕೊಳ್ಳೋದಿಲ್ಲ. ಅದೇ ಕೆಟ್ಟ ಕೆಸುವಾದರೆ, ತುರಿಸುವ ಕೆಸುವಾದರೆ ನಾವು ಹಚ್ಚಿದ ಕೂಡಲೇ ತುರಿಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ನಾವು ಯಾವತ್ತೂ ಅಡುಗೆಗೆ ಉಪಯೋಗಿಸಬಾರ್ದು. ನೋಡಿ, ಈಗ ಇದು ಏನಾಗ್ತಾ ಇಲ್ಲ, ಆದ್ದರಿಂದ ನಾವು ಉಪಯೋಗಿಸ್ಬೋದು. ಮತ್ತು ಇದನ್ನು ಲಟ್ಟಣಿಗೆಯಿಂದ ಲೆವೆಲ್ ಮಾಡಬೇಕು. ಅಂದರೆ ದಂಟು ಸ್ವಲ್ಪ ಮೇಲೆ ಬಂದಿರುತ್ತಲ್ಲ, ಅದನ್ನು ಅದರದ್ದು ತುದಿ ಕಟ್ ಮಾಡಿ, ದಂಟು ಕಟ್ ಮಾಡಿ ಅದನ್ನು ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಳ್ಬೇಕು. ಈ ರೀತಿ ಲೆವೆಲ್ ಮಾಡಿಸ್ಕೊಳ್ಬೇಕು. ಲೆವೆಲ್ ಮಾಡಿಕೊಂಡ್ರೆ ನಿಮಗೆ ಮಡಿಸ್ಲಿಕ್ಕೆ ಸುಲಭವಾಗಿ ಬರುತ್ತೆ, ಒಂದೇ ರೀತಿ ಮಡಿಸ್ಲಿಕ್ಕೆ ಬರುತ್ತೆ. ಮಸಾಲೆನೂ ಸ್ಪ್ರೆಡ್ ಆಗಲ್ಲ. ಸ್ವಲ್ಪ ಲಟ್ಸ್ಕೊಂಡ್ರೆ ಸಾಕಾಗತ್ತೆ, ಅಂದರೆ ಎಲೆ ಫ್ರೆಶ್ ಇರುತ್ತಲ್ಲ. ಈಗ ರುಬ್ಬಿಟ್ಟ ಮಸಾಲೆಯನ್ನು ಅದರ ಮೇಲೆ ಲೆಪ್ಪಿಸ್ಕೊಳ್ಬೇಕು. ಎಲ್ಲ ಎಲೆಗೂ ಒಂದೇ ರೀತಿ ಸವರಬೇಕು. ಈಗ ಇನ್ನೊಂದು ಎಲೆನ ತಳ ಕೆಳಗೆ, ಆಗ ಹಾಕಿದ್ವಲ್ಲ ಎಲೆ, ಅದರ ಮೇಲೆ ತಲೆ ಕೆಳಗೆ ಮಾಡಿ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ಅದರ ಮೇಲೆ ಮಸಾಲೆ ಮಿಶ್ರಣವನ್ನು ಸವರಬೇಕು. ಚೆನ್ನಾಗಿ ಸವರಿದ ನಂತರ ಅದನ್ನು ಅರ್ಧ ಭಾಗ ಥರ ಮಡಚಬೇಕು. ಸರಿಯಾಗಿ ಅರ್ಧ ಭಾಗ ಥರ ಮಡಚಬೇಕು. ಈಗ ಮತ್ತೆ ಮಸಾಲೆಯನ್ನು ಹಚ್ಚಬೇಕು.
ಹಚ್ಚಿಬಿಟ್ಟು ಮತ್ತೆ ಅದನ್ನು ಅರ್ಧ ಮಾಡಬೇಕು, ಅರ್ಧ ಮಡಚಬೇಕು. ಹಾಂ, ಈ ರೀತಿ ಅರ್ಧ ಮಡಚ್ಕೊಂಡು ಮತ್ತೆ ಮಸಾಲೆಯನ್ನು ಲೇಪಿಸಬೇಕು. ಇಲ್ಲಿಗೆ ಮಿಶ್ರಣ ಹಾಕೋದು ಮುಗೀತು. ಈಗ ಅದನ್ನು ಚಾಪೆ ಮಡಚಿದ ಥರ ಫೋಲ್ಡ್ ಮಾಡಬೇಕು, ಮಡಚ್ತಾ ಬರಬೇಕು. ಈ ರೀತಿ ಮಡಚಬೇಕು. ಮತ್ತು ಎಲ್ಲ ಎಲೆನೂ ಹೀಗೆ ಲಟ್ಟಣಿಗೆ ಲಾಟಿಸ್ಕೊಳ್ಬೇಕು. ಮೊದಲು ನಾನೆಲ್ಲ ಲಾಟಿಸಿಟ್ಟಿದ್ದೇನೆ. ಅದೇ ರೀತಿ ತಲೆ ಕೆಳಗೆ ಮಾಡಿ ಇನ್ನೊಂದು ಎಲೆ ಹಚ್ಚಿ ಅದಕ್ಕೆ ಮಿಶ್ರಣನ ಹಾಕಬೇಕು, ಹಾಕ್ತಾ ಬರಬೇಕು. ನಾನು ಆಲ್ರೆಡಿ ಬಿಸಿಗಿಟ್ಟಿದ್ದೇನೆ. ಈಗ ಎಲ್ಲ ಮಿಕ್ಸ್ ಮಾಡಿದ ನಂತರ ಅದನ್ನು ಕುದಿಲಿಕ್ಕೆ ಇಡಬೇಕು. 15 ನಿಮಿಷ ಇಟ್ಟ ನಂತರ 15 ನಿಮಿಷ ಸಾಕಾಗತ್ತೆ. ನೋಡಿ, ಈಗ ಬೆಂದಿದೆ, ಚೆನ್ನಾಗಿ ಬೆಂದಿದೆ ನೋಡಿ. ಕೇವಲ 15 ನಿಮಿಷದಲ್ಲೇ ಬೇಯುತ್ತೆ ನೋಡಿ. ಇದಕ್ಕೆ ಏನೂ ಹಾಕದೇನೂ ತಿನ್ಬೋದು. ನಾನು ನೋಡಿ ಖಾಲಿ ತೆಂಗಿನೆಣ್ಣೆ ಮಾತ್ರ ಹಾಕ್ಕೊಂಡು ತಿಂದು ತೋರಿಸ್ತಾ ಇದ್ದೇನೆ ನೋಡಿ ನಿಮಗೆ. ಸೂಪರಾಗಿದೆ. ಇದೇ ರೀತಿ ನೀವು ಟ್ರೈ ಮಾಡಿ. ಆದರೆ ಕೆಸು ಟೆಸ್ಟ್ ಮಾಡಿಕೊಳ್ಳಿ, ಚೂರೇ ಚೂರು ತುರಿಸೋದಿಲ್ಲ. ಖಾಲಿ ತೆಂಗಿನೆಣ್ಣೆ ಹಾಕ್ಕೊಂಡೆ ಇದಕ್ಕೆ. ಹೇಗೋ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ please. Okay, thank you for watching.